ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಜೂನ್ ಒಂದನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಅಂದರೆ ಕೆ ಎಸ್ ಆರ್ ಟಿ ಸಿ ಹಾಗೆಯೇ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಸಿಗ್ತಾ ಇದೆ ಅಂದರೆ ಉಚಿತವಾಗಿ ಟಿಕೆಟ್ ಸಿಗ್ತಾ ಇರುವಂಥದ್ದು ಹೇಗೆ ಯಾವ ರೀತಿ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಇದೇ ರೀತಿಯಾಗಿರುವಂತಹ ಯೂಸ್ಫುಲ್ ಇನ್ಫಾರ್ಮೇಷನನ್ನು ನೀವು ಪಡಿಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಬನ್ನಿ ಸ್ನೇಹಿತರೆ ವಿಡಿಯೋವನ್ನು ಶುರು ಮಾಡೋಣ ಶಕ್ತಿ ಯೋಜನೆ ಬಂದಾಗಿನಿಂದ ಅಂದರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಏನಿದೆ ಶಕ್ತಿ ಯೋಜನೆ ಶುರುವಾದಾಗಿಂದೂ ಕೆ ಎಸ್ ಆರ್ ಟಿ ಸಿ ಆಗೇನೆ ಬಿ ಎಮ್ ಟಿ ಸಿ ಅಂದರೆ ಸರ್ಕಾರಿ ಬಸ್ಗಳಲ್ಲಿ ಸೊ ಜನ ತುಂಬಾ ನೀರ್ತಾರೆ ಅಂದರೆ ಮೊದಲಿಗಿಂತ ಶಕ್ತಿ ಯೋಜನೆ ಬರೋದಕ್ಕಿಂತ ಮುಂಚೆ ಏನಿತ್ತು ಅದಕ್ಕಿಂತ ತುಂಬ ಜನ ಪ್ರಯಾಣ ಮಾಡ್ತಾರೆ ಯಾಕೆಂದ್ರೆ ಉಚಿತವಾಗಿ ಬಸ್ ಪ್ರಯಾಣ ಮಹಿಳೆಯರಿಗಿರೋದ್ರಿಂದ ಆದರೆ ಈ ಜೂನ್ ಒಂದನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗ್ತಾ ಇದೆ ಏನಕ್ಕೆ ಅಂತ ನಾವು ಕೇಳ್ ನೀವು ಕೇಳ್ತೀರಾ ಹೌದು ಇದು ಯಾವುದೇ ರೀತಿಯಾದ ಸರ್ಕಾರ ಆದೇಶ ಮಾಡಿಲ್ಲ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಅಂತ ಹೇಳಿಲ್ಲ ಸೊ ಹಾಗಾದರೆ ಈ ಉಚಿತ ಬಸ್ ಪ್ರಯಾಣ ಯಾರಿಗೆ ಏನಕ್ಕೆ ಮಾಡ್ತಾ ಇದ್ದಾರೆ ಇದರ ಹಿಂದಿರುವಂಥ ರೀಸನ್ ಏನು ಅಂತ ನೋಡೋದಾದರೆ ಸಾರಿಗೆ ನೌಕರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಸಾರಿಗೆ ನೌಕರರು ಏನಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ ಸರ್ಕಾರಕ್ಕೆ ಅಂತ ನೋಡೋದಾದರೆ ಅವರ ಒಂದು ಹಲವು ಬೇಡಿಕೆಯೊಂದಿಷ್ಟನ್ನು ಇದ್ದಾವೆ ಅವನ್ನ ಸರ್ಕಾರಕ್ಕೆ ಅದಕ್ಕೆ ಏನಾದರೂ ಕೂಡ ಈಡೇರಿಸಿಲ್ಲ ಅಂದರೆ ನಮ್ಮ ಬೇಡಿಕೆಗಳನ್ನು ಅಂದರೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದರೆ ನಾವು ಜೂನ್ ಒಂದನೇ ತಾರೀಕು ಗಂಡಸರಿಗೂ ಕೂಡ ಏನು ಮಹಿಳೆಯರಿಗೆ ಝೀರೋ ಬಿಲ್ನಲ್ಲಿ ಕೊಡ್ತೀವಿ ಅಂದರೆ ಅದನ್ನ ಉಚಿತವಾಗಿ ಅವರಿಗೆ ಶೂನ್ಯ ಬೆಲೆಯ ಟಿಕೆಟನ್ನು ಕೊಡ್ತೀವಿ ಅದೇ ರೀತಿಯಾಗಿ ನಾವು ಗಂಡಸರಿಗೂ ಕೂಡ ಒಂದನೇ ತಾರೀಕು ಅಂದರೆ ನಾವು ಉಚಿತವಾಗಿ ಪುರುಷರಿಗೆ ಟಿಕೆಟನ್ನು ಕೊಡ್ತೀವಿ ಪ್ರಯಾಣ ಮಾಡುವಂಥವರಿಗೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಇಲ್ಲಿ ಕೊಟ್ಟಿರುವಂಥದ್ದು ಯಾರು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ ಕೆ ಎಸ್ ಆರ್ ಟಿ ಸಿ ಹಾಗೆಯೇ ಬಿ ಎಂ ಟಿ ಸಿ ಒಕ್ಕೂಟ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ಮೂವತ್ತೊಂದರ ಒಳಗಾಗಿ ಅದಕ್ಕೆ ಸರಿಯಾದ ರಿಯಾಕ್ಷನ್ ಬರದೇ ಹೋದರೆ ರಾಜ್ಯದ ಎಲ್ಲ ಪುರುಷ ಪ್ರಯಾಣಿಕರಿಗೆ ನಮ್ಮ ನೌಕರರು ಅದೇ ನಿರ್ವಾಹಕರು ಆ ಏನು ಮಹಿಳೆಯರಿಗೆ ಕೊಡಬೇಕಾದ ನಿಲ್ಲಿ ಟಿಕೆಟ್ ಅಂತ ಏನಿದೆ ಅದನ್ನು ಕೊಡುವುದರ ಮೂಲಕ ಸಾರ್ವಜನಿಕರ ಮತ್ತು ಸರ್ಕಾರದ ನಮ್ಮ ಸಂಘಟನೆಗಳ ಎಲ್ಲರ ಗಮನ ಸೆಳೆಯೋದಕ್ಕೆ ಬಯಸ್ತಾ ಇದ್ದೇವೆ ಇದೇ ಮೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ನಮ್ಮ ಜೊತೆ ಸಭೆಯನ್ನು ಅಂದರೆ ನಮ್ಮನ್ನು ಒಂದು ಆ ಸಭೆಯನ್ನು ಮಾಡಿ ನಮ್ಮನ್ನು ಕರೆದು ಏನಾದರೂ ಮಾತಾಡಿಲ್ಲ ಅಂದರೆ ನಾವು ಜೂನ್ ಒಂದನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ಸನ್ನು ಕೊಡ್ತೀವಿ ಸೊ ಇದರಿಂದ ಸಾರಿಗೆ ಆ ಇಲಾಖೆ ನಷ್ಟ ಉಂಟಾಗುತ್ತದೆ ಸೊ ಈ ರೀತಿಯಾಗಿರುವಂತಹ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಸಾರಿಗೆ ನೌಕರರು ಅಂದರೆ ಆ ಒಂದು ಒಕ್ಕೂಟ ಬಿ ಎಂ ಟಿ ಸಿ ಹಾಗೆಯೇ ಕೆ ಎಸ್ ಆರ್ ಟಿ ಸಿ ನೌಕರರ ಒಕ್ಕೂಟ ಏನಿದೆ ಆ ಒಂದು ಒಕ್ಕೂಟ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ಸರ್ಕಾರಕ್ಕೆ ಹಾಗಾದರೆ ಸಾರಿಗೆ ನೌಕರರ ಬೇಡಿಕೆಗಳೇನು ಸೊ ಇದಕ್ಕೂ ಮುಂಚೆ ಕೂಡ ಸಾರಿಗೆ ನೌಕರರು ಸ್ಟ್ರೈಕನ್ನು ಮಾಡಿದರು ಆಗ ಸರ್ಕಾರ ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಕೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು ಆಗ ಸಾರಿಗೆ ನೌಕರರು ಸುಮ್ಮನೆ ಆಗಿದ್ರು ಏನು ಮಾಡೋದು ಬೇಡ ಅಂತ ಸುಮ್ಮನೆ ಆಗಿದ್ರು ಈಗ ಮತ್ತೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಸೊ ಈ ಬಾರಿ ಹೊಸದಾಗಿ ಮಾಡ್ತಾ ಇದ್ದಾರೆ ಅಂದರೆ ಒಂದು ವಿನೂತನವಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಅದು ಯಾವ ರೀತಿ ಅಂದರೆ ಗಂಡಸರಿಗೂ ಕೂಡ ಉಚಿತ ಟಿಕೆಟನ್ನು ಕೊಟ್ಟು ಸರ್ಕಾರಕ್ಕೆ ನಷ್ಟವನ್ನು ಮಾಡುವಂಥದ್ದು ಸೊ ಈ ರೀತಿಯಾಗಿರುವಂತಹ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಆದರೆ ಇಲ್ಲಿ ಸರ್ಕಾರ ಯಾವುದೇ ರೀತಿಯಾದಂತಹ ಆದೇಶ ಕೊಟ್ಟಿಲ್ಲ ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗುತ್ತೆ ಅಂತ ಇಲ್ಲಿ ಯಾವುದೇ ರೀತಿಯಾದಂತಹ ಆದೇಶ ಕೊಟ್ಟಿಲ್ಲ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದರೆ ಆಗ ಮಾತ್ರ ಜೂನ್ ಒಂದನೇ ತಾರೀಕು ಗಂಡಸರಿಗೆ ಉಚಿತ ಪ್ರಯಾಣ ಅಂದರೆ ಉಚಿತ ಟಿಕೆಟ್ ಸಿಗುತ್ತದೆ ಝೀರೋ ಶೂನ್ಯ ಒಂದು ಟಿಕೆಟ್ ಸಿಗುತ್ತದೆ ಸೊ ಇದು ಸಾರಿಗೆ ನೌಕರರು ಸರ್ಕಾರಕ್ಕೆ ಕೊಟ್ಟಿರುವಂತಹ ಎಚ್ಚರಿಕೆ ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ ಹಾಗಾದರೆ ಸಾರಿಗೆ ನೌಕರರ ಬೇಡಿಕೆಗಳು ಏನು ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿಗೆ ಅನ್ವಯವಾಗುವಂತೆ ವೇತನವನ್ನು ಪರಿಷ್ಕರಣೆ ಮಾಡಬೇಕು ಇನ್ನು ಎರಡನೆಯದಾಗಿ ಸಾರಿಗೆ ನೌಕರರ ಬಾಕಿ ಹಣ ಏನಿದೆ ಇಂದಿನ ಬಾಕಿ ಹಣ ಏನಿದೆ ಅದನ್ನು ಪಾವತಿ ಮಾಡಬೇಕು ಮತ್ತು ಮೂರನೆಯದಾಗಿ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಪ್ರತಿಭಟನೆಯಲ್ಲಿ ಹಾಕಲಾದಂತ ಅಂದ್ರೆ ಸಾರಿಗೆ ನೌಕರರ ಮೇಲೆ ಹಾಕಲಾದಂತಹ ಕೇಸ್ಗಳನ್ನು ವಾಪಸ್ ಪಡಿಬೇಕು ಸೊ ಇದರ ಜೊತೆಯಲ್ಲಿ ಸಾರಿಗೆ ನೌಕರರ ಇನ್ನೂ ಕೆಲವೊಂದಿಷ್ಟು ಬೇಡಿಕೆಗಳಿದ್ದಾವೆ ಅದನ್ನು ಸರ್ಕಾರ ಈಡೇರಿಸುವಂತೆ ಭರವಸೆಯನ್ನ ಕೊಡಬೇಕು ಅಲ್ಲದೆ ಅದನ್ನು ಈಡೇರಿಸಬೇಕು ಇಲ್ಲಾಂದರೆ ನಾವು ಜೂನ್ ಒಂದನೇ ತಾರೀಕಿನ ಒಳಗಾಗಿ ಗಂಡಸರಿಗೂ ಫ್ರೀ ಟಿಕೆಟನ್ನು ಕೊಡ್ತೀವಿ ಅಂದರೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಬಿಡ್ತೀವಿ ಶೂನ್ಯ ಬೆಲೆ ಟಿಕೆಟನ್ನು ಕೊಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಸರ್ಕಾರ ಇದೇ ಮೂವತ್ತೊಂದನೇ ತಾರೀಕು ಅಂದರೆ ಮೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ಇದರ ಬಗ್ಗೆ ಏನಾದರೂ ಸಾರಿಗೆ ನೌಕರರನ್ನು ಕರೆದು ಅಂದರೆ ಆ ಒಂದು ಒಕ್ಕೂಟವನ್ನು ಕರೆದು ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾರಾ ಅಥವಾ ಏನು ಮಾಡ್ತಾರೆ ಅನ್ನುವಂಥದ್ದನ್ನು ವೇಟ್ ಮಾಡಿ ನೋಡಬೇಕು ಒಂದು ವೇಳೆ ಸಾರಿಗೆ ನೌಕರರನ್ನು ಕರೆದು ಅಂದರೆ ಒಕ್ಕೂಟವನ್ನು ಕರೆದು ಸರ್ಕಾರ ಏನಾದರೂ ಭರವಸೆಯನ್ನು ಕೊಟ್ಟಿಲ್ಲ ಅಂದರೆ ಜೂನ್ ಒಂದನೇ ತಾರೀಕು ಗಂಡಸರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಸಿಗುತ್ತೆ ಒಂದು ವೇಳೆ ಇದೇ ಮೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ಸರ್ಕಾರ ಏನಾದರೂ ಭರವಸೆಯನ್ನು ಕೊಟ್ಟರೆ ಸಾರಿಗೆ ನೌಕರರಿಗೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಉಚಿತ ಬಸ್ ಪ್ರಯಾಣ ಸಿಗೋದಿಲ್ಲ ಗಂಡಸರಿಗೆ ಒಂದು ವೇಳೆ ಈಡೇರಿಸಿಲ್ಲ ಅಂದರೆ ಮೂವತ್ತೊಂದನೇ ತಾರೀಕು ಒಳಗಡೆ ಅಂದ್ರೆ ಮೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ಈಡೇರಿಸಿಲ್ಲ ಅಂದ್ರೆ ಆಗ ಮಾತ್ರ ಪ್ರತಿಭಟನೆಯ ರೂಪದಲ್ಲಿ ಜೂನ್ ಒಂದು ಗಂಡಸರಿಗೂ ಕೂಡ ಉಚಿತ ಪ್ರಯಾಣ ಸಿಗುತ್ತದೆ ಅಂದ್ರೆ ಶೂನ್ಯ ಬೆಲೆಯ ಟಿಕೆಟ್ನಲ್ಲಿ ಅಲ್ಲಿ ಅಲ್ಲಿಯ ಸಾರಿಗೆ ನೌಕರರು ಅಂದರೆ ಕಂಡಕ್ಟರ್ ಆಗಿರಬಹುದು ಅದನ್ನು ಕೊಡುವಂತಹ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ ನೋಡೋಣ ಸರ್ಕಾರ ಯಾವ ರೀತಿಯಾದಂತಹ ತೀರ್ಮಾನವನ್ನು ತಗೊಳ್ಳುತ್ತೆ ಅನ್ನುವಂಥದ್ದನ್ನು ನಿಮಗೆ ಖಂಡಿತವಾಗಿಯೂ ತಿಳಿಸ್ಕೊಡ್ತೀವಿ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ಮತ್ತು ರೈತರ ಆದಾಯವನ್ನು ಹೆಚ್ಚಿಸಲು ಕೇಂದ್ರ ಸರ್ಕಾರವು ವಿವಿಧ ಯೋಜನೆಗಳ ಮೂಲಕ ರೈತರಿಗೆ ಬೆಂಬಲ ನೀಡುತ್ತಿದೆ ಅಂತಹ ವಿವಿಧ ಯೋಜನೆಗಳಲ್ಲಿ ಒಂದಾಗಿರುವ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ವಾರ್ಷಿಕ ಆರು ಸಾವಿರ ರೂಪಾಯಿಗಳೊಂದಿಗೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯಂತೆ ಈ ಆರು ಸಾವಿರ ಪ್ರತಿ ವರ್ಷ ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ ಜಮಾ ಮಾಡಲಾಗ್ತಿದೆ ಇಲ್ಲಿಯವರೆಗೆ ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಹದಿನೆಂಟರಿಂದ ಹತ್ತೊಂಬತ್ತು ಕಂತಿನವರೆಗೆ ಹಣ ಜಮಾ ಮಾಡಲಾಗಿದ್ದು ಇದೀಗ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತದೆ ಎಂದು ಎಲ್ಲ ರೈತರು ರೈತ ಮಿತ್ರರು ಹಾಗೂ ರೈತ ಫಲಾನುಭವಿಗಳು ಖಾತರದಿಂದ ಕಾಯುತ್ತಿದ್ದಾರೆ ಸೊ ಅಂತಹ ರೈತರಿಗೆ ಇದೀಗ ಮೋದಿ ಸರ್ಕಾರವು ಭರ್ಜರಿ ಬಂಪರ್ ಗುಡ್ ನ್ಯೂಸನ್ನು ನೀಡಿದ್ದು ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಮಾಡುವ ಒಂದು ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ ಎಸ್ ವೀಕ್ಷಕರಿ ಇಂದಿನ ಈ ವಿಡಿಯೋದಲ್ಲಿ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗೆ ಯಾವಾಗ ಜಮಾ ಆಗುತ್ತೆ ಎಂದು ಸಂಪೂರ್ಣ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೇವೆ ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಈ ಯೋಜನೆಯ ಲಾಭವನ್ನು ಪಡೆಯುತ್ತಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ದಿನಾಲೂ ಇದೇ ರೀತಿಯ ಹೊಸ ಹೊಸ ಮಾಹಿತಿಗಳ ಅಪ್ಡೇಟ್ ಪಡೆಯಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಸ್ ವೀಕ್ಷಕರೇ ಕೇಂದ್ರ ಸರ್ಕಾರವು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯಂತೆ ಒಟ್ಟು ವಾರ್ಷಿಕ ಆರು ಸಾವಿರ ರೂಪಾಯಿಯನ್ನು ಎಲ್ಲ ರೈತರ ಖಾತೆಗೆ ವರ್ಗಾವಣೆ ಮಾಡುತ್ತಿದೆ ನಿಮ್ಮ ಖಾತೆಯ ಕೆ ವೈಸಿ ಆಗಿದೆಯಾ ಅಥವಾ ಇಲ್ವಾ ಎಂದು ಒಂದು ಸಲ ಖಚಿತಪಡಿಸಿಕೊಳ್ಳಿ ಎಂದು ಇದೀಗ ಕೇಂದ್ರ ಸರ್ಕಾರ ಸೂಚಿಸಿದ್ದು ಇದಲ್ಲದೆ ನಿಮ್ಮ ಖಾತೆಗೆ ಡಿ ಬಿ ಟಿ ಎನ್ಪಿಸಿಐ ಮತ್ತು ಲಿಂಕ್ ಆಗಿದೆಯಾ ಅಥವಾ ಇಲ್ವಾ ಎಂದು ಖಚಿತಪಡಿಸಿಕೊಳ್ಳಿ ಎಂದು ಕೇಂದ್ರ ಸರ್ಕಾರ ಎಲ್ಲ ಬ್ಯಾಂಕ್ ಗ್ರಾಹಕರಿಗೆ ಮಾಹಿತಿ ತಿಳಿಸಿದೆ ಇದಲ್ಲದೆ ನಿಮ್ಮ ಆಧಾರ್ ಕಾರ್ಡ್ನ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಜೊತೆಗೆ ಆಧಾರ್ ಸೀಡಿಂಗ್ ಆಗಿದೆಯಾ ಅಥವಾ ಇಲ್ವಾ ಎಂದು ಖಚಿತಪಡಿಸಿಕೊಳ್ಳಿ ಇದೆಲ್ಲ ಸರಿಯಾಗಿ ಇದ್ದಿದ್ದಲ್ಲಿ ನಿಮಗೆ ಇಪ್ಪತ್ತನೆಯ ಕಂತಿನ ಹಣ ನೇರವಾಗಿ ಡಿ ಬಿ ಟಿ ಮೂಲಕ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ ಇನ್ನು ಪಿ ಕಿಸಾನ್ ಯೋಜನೆಯ ಇಪ್ಪತ್ತನೆಯ ಕಂತಿನ ಹಣವು ಇದೇ ಮೇ ಕೊನೆಯ ವಾರ ಅಥವಾ ಜೂನ್ ಮೊದಲ ವಾರದಲ್ಲಿ ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡಲಾಗುತ್ತೆ ಎಂದು ಅಧಿಕೃತವಾಗಿ ಇದೀಗ ಮಾಹಿತಿ ತಿಳಿಸಿದ್ದಾರೆ ಹೀಗಾಗಿ ಎಲ್ಲರಿಗೂ ಈ ವಿಡಿಯೋ ಈ ಮಾಹಿತಿಯನ್ನು ವಾಟ್ಸಪ್ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು